ಒನ್ ವೀಕಿಗೆ ನನಗೆ 50 ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷಾ ರೈ ಅವ್ರಿಗೆ. ಅನುಷಾ ರೈ ನನ್ನ ಬೆಸ್ಟ್ ಬಡಿ ಅವಳು. ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು, ಅವಾಗ ಅವಳು ಫುಲ್ ಗರ್ಜನೆಯಲ್ಲಿ ಬರ್ತಾಳೆ. ಆ್ಯಕ್ಚುಲಿ ಬಿಗ್ ಬಾಸ್ ನಾನು ಫ್ರಮ್ the day ಒನ್ನಿಂದ ನೋಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು, ಇನ್ನೇನು ವೀಕೆಂಡ್ ಕಿಚ್ಚ ಸರ್ ಬರೋ ಟೈಮು. ಬಟ್ ಒನ್ ವೀಕಿಗೆ ನನಗೆ 50 ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಹೌದು, ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆ್ಯಸ್ ಅ ವೈಲ್ಡ್ ಕಾರ್ಡ್ ಆಗಿ. ನನಗೆ ಬಿಗ್ ಬಾಸ್ ಬಗ್ಗೆ ಏನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ, I have the knowledge Bigg Boss ಬಗ್ಗೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷಾ ರೈ ಅವ್ರಿಗೆ. ಅನುಷಾ ರೈ ನನ್ನ ಬೆಸ್ಟ್ ಬಡಿ ಅವಳು. ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು, ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ಲು. ನನಗೆ ಗೊತ್ತಿರೋಷ್ಟು ನಾನೊಂದು ನಾಲ್ಕು ಹೇಳಿದೆ. ಬಟ್ ಅವಳಿಗೆ ಒಂದೇ ಹೇಳಿದ್ದು, ನೀನು ನೀನಾಗಿರು, ಚೆನ್ನಾಗಿ ಆಡು, ಬ್ರೇವ್ ಗರ್ಲ್ ಆಗಿರು, ಧೈರ್ಯವಾಗಿರು ಅಂತಲೇ ಹೇಳಿದ್ದೆ. ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ. ಬಟ್ ನನಗೆ ನಮ್ಮ ಅನು ಬಗ್ಗೆ ನಾನು ಆ್ಯಸ್ ಅ ಪರ್ಸ್ನಲಾಗಿ ಹೇಳ್ಕೊಡೋದೇನು ಅಂತ ಅಂದರೆ, ಹೇಳೋದು ಅಂದರೆ, ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು, ಅವಾಗ ಅವಳು ಫುಲ್ ಗರ್ಜನೆಯಲ್ಲಿ ಬರ್ತಾಳೆ. ಸೊ ನಮ್ಮ ಹುಡುಗಿ ಹಂಗೆ. ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಮಾತಾಡೋರು ತುಂಬ ಮಾತಾಡ್ತಿರ್ತಾರೆ, ಸೈಲೆಂಟಾಗಿರೋರು ನಾಳೆ ಮತ್ತೆ ಮಾತಾಡ್ಬೋದು. ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿಯೇ ಮಾತಾಡೋದು. ಅದರಲ್ಲಿ ನಮ್ಮ ಅನುಷಾ ಇದ್ದಾಳೆ. ಆ್ಯಂಡ್ ಸೆಕೆಂಡು ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರು ಕೂಡ ನನಗೆ ಫ್ರಮ್ ಒಂದು 3-4 ಇಯರ್ಸಿಂದ ಪರಿಚಯ. ಅವರು ಕೂಡ ಆ್ಯಕ್ಚುಲಿ ತುಂಬ ತಾಳ್ಮೆ ಮನುಷ್ಯನಾಗಿ, ತುಂಬಾ ಎಲ್ಲರ ಪಕ್ಕದಲ್ಲೂ ಒಂದು ಸಪೋರ್ಟಿವ್ ಸಿಸ್ಟಮ್ ಥರ, ಆಮೇಲೆ ಎಷ್ಟು ಬೇಕು ಎಲ್ಲಿ ಬೇಕು ಅಲ್ಲಿ ಮಾತಾಡೋ ಥರ ತ್ರಿವಿಕ್ರಮ್ ಅವರು ಕೂಡ ಆಡ್ತಾ ಇದ್ದಾರೆ. ಡೆಫಿನೆಟ್ಲಿ ನನಗೆ ಇಬ್ಬರೂ ಕೂಡ ಟಾಪ್ 5ಗೆ ಬರೋದ್ರವರೆಗೂ ನನಗೆ ಬಂದರೂ ಖುಷಿ ಇದೆ. ಆ್ಯಂಡ್ ಬಂದೇ ಬರ್ತಾರೆ ಡೆಫಿನೆಟ್ಲಿ, because ನನ್ನ ಫ್ರೆಂಡ್ಸ್ ಅವರು. <laughs>
ಯಾರು ಗೆಲ್ಬೇಕು ಅಂತ ಆಸೆ ನಾನು
ಇನ್ನು ಇವಾಗ ಶುರು ಆಗಿದೆ. ತ್ರಿವಿಕ್ರಮ್ ಗೆದ್ದರೂ ಖುಷಿ, ಅನುಷಾ ಅವ್ರು ಗೆದ್ದರೂ ಖುಷಿ. ಈವನ್ ಬೇರೆ ಕಂಟೆಸ್ಟೆಂಟ್ಸ್ ಕೊಡು ಅವ್ರವ್ರ ಇದ್ರಲ್ಲಿ ರೀತಿ ನೀತಿಯಲ್ಲಿ ತುಂಬ ಚೆನ್ನಾಗಿ ಆಡಿದ್ರೆ ಯಾರು ಒಬ್ಬರು ಗೆಲುವು ಡೆಫಿನೆಟ್ಲಿ ಬೆಸ್ಟ್ ಇರೋರಿಗೆ ಆಗೋದು, because audience ಅಷ್ಟು ಸಪೋರ್ಟ್ ಮಾಡೇ ಮಾಡ್ತಾರೆ.
ಕಂಟೆಸ್ಟ್.
ಆ್ಯಂಡ್ ಬಿಗ್ ಬಾಸ್ ಕಿಚ್ಚ ಅವರು ಕೂಡ ಕ್ಲೀನಾಗಿ ಜನಗಳಿಗೆ ತಲುಪಿಸ್ತಾರೆ ಇವ್ರ ಬಗ್ಗೆ. ಸೊ ಡೆಫಿನೆಟ್ಲಿ ಯಾರು ಆ ಒಂದು ಜಾಗ ತಗೊಳ್ತಾರೆ ಅವರೇ ವಿನ್ ಆದರೆ I am happy.